ಕಂದಾಯ ಮಾಡದವರ್ಯಾರು ಕಂಡ ಮಾಡ ಈ ತಂಬೂರಿ ಯಾರು ಆ ಧಮಡಿ ಯಾರು ಈ ತಾಳ ಯಾರು ಆ ಹಟ್ಟಿ ಕಟ್ಟೋ ನಾವು ದೊಡ್ಡ ತಿರಿಯೋ ನಾವು ಮಂಚ ಮಾಡೋ ಚಿಡ್ಗಿ ಮಾಡೋರು ನಾವು ನೇಗಲಿಗೆತ್ತೋರ್ ನಾವು ನಾವು ಕೇಳಿ ಮಾಡೋ ನಾವು

ದೇವರು ಮಾಡ್ತೀವಿ ನಾವು ಮಾಡಿದ ದೇವರ ಸಾಲಾಗಿ ನಿಗಸ್ಬಿಟ್ಟು ಹೂ ನೀರು ಹಾಕಿಬಿಟ್ಟು ಮಾತಾಡ್ಸ್ತೀವಿ ಮಾತಾಡದೆ ದೇವರ ಎದುಗೊಂದು ಮಾತಾಡ್ತಕ್ಕಂಥ ಬ್ರಹ್ಮ ಪಂಚಾಳದವರು ಏ ತಿರುಗಾ ಹಾ ನಾವು ಮಾಡಿದ ದೇವರ ನೀನು ನಮಗೆ ದೇವರು ಅಂತ ಏನು ಆಹಾ ನಾವು ಮಾಡಿದ ದೇವರ ನೀನು ನಮಗೆ ದೇವರು ಅಂತ ಏನು ಮಾಡಿರುಗ ನಾವು ಮಾಡ್ತಾರೆ ಅಂತ ಏನು ನಾವು ಹಟ್ಟಿ ಕಟ್ತೀವಿ ತೊಟ್ಟಿ ತೀರಿತೀವಿ ಮಂಚ ಮಾಡ್ತೀವಿ ಕುರ್ಚಿ ಮಾಡ್ತೀವಿ ನೇಗಲು ಕೆತ್ತೀವಿ ತಳಿ ಹಾಯಿಸ್ತೀವಿ ಮೇಳಿ ಮಾಡ್ತೀವಿ ಕದ ಮಾಡ್ತೀವಿ ನೆಲ ಮಾಡ್ತೀವಿ ದಾನಂದ ಹೌದು ತೊಲೆ ಕೆತ್ತೀವಿ ಕಂಬ ಕಳಿತೀವಿ ಚಿತ್ರ ಕೆಲಸ ಮಾಡ್ತೀವಿ ಲೈ ನಾವು ಕಾಡುಗೆ ಹೋಗಿ ಕಾಲುಗಳ ತಂದು ದೇವ್ರ ಲಿಂಗ ಮಾಡ್ತೀವಿ ವಿಘ್ನ ಮಾಡ್ತೀವಿ ದೇವ್ರ ಮಾಡ್ತೀವಿ ಮಾಡಿದಂಥ ದೇವರ ಸಾಲ ಆಗಿ ನಿಲ್ಲಿಸಿಬಿಟ್ಟು ನೀರು ಹಾಕ್ಬಿಟ್ಟು ಮಾತಾಡಿಸ್ತೀವಿ ಮಾತಾಡದೆ ಹೋದಂಥ ದೇವರಿಗೆ ಕೆಲವೊಂದು ಮಾತಾಡ್ತಕ್ಕಂಥ ಬ್ರಹ್ಮ ಪಂಚಾಂಗ ನಾವು ಮಾಡಿದ ದೇವರನ್ನ ನಮಗೆ ದೇವರು ಅಂತ ಏನೋ ತಿರುಕ ಏ ಶಿವರಾತ್ರಿ ಯುಗಾದಿ ಮಧ್ಯೆ ಬರ್ತದೆ ಗೊತ್ತೇನೋ ಮದುವೆ ಲಗ್ನ ಆ ಮದುವೆ ಲಗ್ನಕ್ಕೆ ಏನ್ ಕೆಂಪಣ್ಣಾಗಂದ್ರೆ காலு கடகீவி காலு கடக மாத்தீவி காலு சேன மாத்தீ காலங்கரபாத்தீ சண்டை ஐஜை டாபாத்தீ கத்திர பதக்க கத்திரி பதக்கீ நத்தின் ಆಹಾ ಗೆ ನಾವು ಮಾಡ್ತೀವಿ ಸೊಂಟ ಗೆಜ್ಜೆ ಮಾಡ್ತೀವಿ ಮೂಗು ಬಟ್ಟು ಮಾಡ್ತೀವಿ ವಾಲೆ ಮಾಡ್ತೀವಿ ಕಾಡು ತಾಳಿ ಮಾಡ್ತೀವಿ ಕಾಡು ನಾವು ಮಾಡಿದ ತಾಳಿ ತಕ್ಕಂಡೋಗಿ ನೀನು ಶೀತಳ ಚಪ್ಪರ ಗಲಿಯಲ್ಲಿ ಕುರುಗುರು ಬೀರೈನ್ ಕೈ ರೀ ಗುರುಗುದಾರ ಈಸಗಂಡು ಕಂಡು ಶೀತಳ ಚಪ್ಪರದಲ್ಲಿ ಅಲ್ಲಿ ಒಲಾರೈನಾ ವಾದ್ಯದ ಸದ್ದಿನೊಳಗೆ ಮಂಗಳ ವಾದ್ಯದಲ್ಲಿ ನಿನ್ನ ಎಂಟಿ ಕತ್ತಿ ತಾಳಿ ಕತ್ತೀಯಾ ನಾ ತಾಳಿ ಮಾಡಿಕೊಂಡಿಲ್ಲ ಅಂದ್ರೆ ನಿನ್ಗೆ ಎಂಟಿ ಆಗ ಹೇ ಏ

ೋಚರ್ಕಾ ಕಂಡಾಯದ ಮಳೆಯ